ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಗಿಡಗಳು ಹಳದಿಯಾಗಿ ಗಿಡದ ಎಲೆಗಳು ಉದುರ್ತಾ ಇದ್ದರೆ ಯಾವ ಗೊಬ್ಬರವನ್ನು ಹಾಕಬೇಕು, ಹಾಗೆಯೇ ಯಾವ ರೀತಿಯ ಆರೈಕೆ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೆಯೇ ಗಿಡ ಹಳದಿ ಆಗಲಿಕ್ಕೆ ಸುಮಾರು ರೀತಿಯ ಕಾರಣಗಳಿದೆ. ಅದು ಯಾವುದು ಅಂತ ಹೇಳಿ, ನಮ್ಮ ಗಿಡ ಏನಕ್ಕೆ ಆ ರೀತಿಯಾಗಿದೆ ಅಂತ ಹೇಳಿ ನಾವೇ ತಿಳ್ಕೊಳ್ಬೇಕು. ಫಸ್ಟಾಗಿ ನಮ್ಮ ಗಿಡಗಳನ್ನು ನೆಟ್ಟಂತಹ ರೀತಿ ಸರಿಯಾಗಿ ಇಲ್ಲದೇ ಇದ್ದಲ್ಲಿ ಕೂಡ ಗಿಡಗಳು ಹಳದಿ ಆಗ್ತದೆ. ಹಾಗೆಯೇ ಹಾಕಿದಂತಹ ಗೊಬ್ಬರಗಳು ಜಾಸ್ತಿ ಹಾಕಿದರೂ ಹಳದಿ ಆಗ್ತದೆ. ಸ್ಪ್ರೇಗಳ ಬಳಕೆ ಜಾಸ್ತಿ ಆಗಿ ಗಿಡಗಳಿಗೆ ಹೀಟ್ ಜಾಸ್ತಿ ಆದರೆ ಗಿಡ ಹಳದಿಯಾಗಿ ಎಲೆ ಉದುರ್ತದೆ. ಹಾಗೆಯೇ ಗಿಡದಲ್ಲಿ ಗೊಬ್ಬರ ಕೂಡ ಕಡಿಮೆ ಆದರೂ ಕೂಡ ಗಿಡ ಹಳದಿಯಾಗಿ ಉದುರ್ತದೆ. ಹಾಗೆಯೇ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಗಿಡ ಸ್ವಲ್ಪ ಬೆಳ್ತಿದೆ, ಸುಮಾರು 1-1.5 ವರ್ಷದ ಗಿಡ, ದೊಡ್ಡ ಗಿಡ ಆದರೆ ಗಿಡಗಳಿಗೆ ಬೇರು ಹೋಗಲಿಕ್ಕೆ ಸ್ಥಳಾವಕಾಶದ ಅದರಲ್ಲಿ ಕೊರತೆ ಇದೆ, ಬೇರು ಹೋಗಲಿಕ್ಕೆ ಅದರಲ್ಲಿ ಏನು ಜಾಗ ಇಲ್ಲ ಅಂತ ಇದ್ದರೆ ಕೂಡ ಗಿಡಗಳು ಅಲ್ಲೇ ಬೆಳವಣಿಗೆ ಕುಂಠಿತ ಆಗಿ ಗಿಡದ ಎಲೆಗಳೆಲ್ಲ ಹಳದಿಯಾಗಿ ಗಿಡ ಎಲ್ಲ ಉದುರ್ತದೆ. ನಾನಾ ರೀತಿಯ ಕಾರಣಗಳಿದೆ. ಹಾಗೆಯೇ ಗಿಡಗಳಿಗೆ ನೀರು ಜಾಸ್ತಿ ಆಗಿ ಗಿಡದಲ್ಲಿ ನೀರು ನಿಂತರೂ ಗಿಡ ಹಳದಿ ಆಗ್ತದೆ. ಇದಕ್ಕೆ ಹೇಳಿದ್ದು ಸ್ನೇಹಿತರೆ, ಸುಮಾರು ರೀತಿಯಲ್ಲಿ ಕಾರಣಗಳಿದೆ, ಸುಮಾರು ರೀತಿಯ ಕಾರಣಗಳಿದೆ ಗಿಡ ಹಳದಿಯಾಗಿ ಎಲೆ ಉದುರ್ಲಿಕ್ಕೆ. ಅದರಲ್ಲಿ ಯಾವುದು ಕಾರಣ ಅಂತ ಹೇಳಿ, ನಮ್ಮ ಗಿಡಕ್ಕೆ ಈ ರೀತಿಯ ಡ್ಯಾಮೇಜ್ ಆಗಲಿಕ್ಕೆ ಏನು ಕಾರಣ ಅಂತ ಹೇಳಿ ಫಸ್ಟಾಗಿ ನಾವು ತಿಳ್ಕೊಂಡ್ರೆ ನಂತರ ಅದಕ್ಕೆ ಏನನ್ನು ಮಾಡಬೇಕಂತ ಹೇಳಿ ನಾವು ಮಾಡಬಹುದಂದರೆ, ಇವಾಗ ನೋಡಿ, ಗಿಡ ಏನು ಹೇಳ್ತಾರೆ, ರೀಪಾಟ್, ನೀವು ರೀಪಾಟ್ ಅಲ್ಲ ಸಾರಿ, ಗಿಡಗಳನ್ನು ನೆಟ್ಟಂತಹ ರೀತಿ ಸರಿಯಾಗಿ ಇಲ್ಲದೇ ಇದ್ದಲ್ಲಿ ನೀವು ಗಿಡ ಹಳದಿ ಆಗ್ತದೆ ಅಂತ ನಾನು ಆಗ ಹೇಳಿದೆ. ಆ ಒಂದು ನಿಮ್ಮ ಗಿಡದಲ್ಲಿ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ಗೆ ನೀವು ಅಲ್ಲಿ ಗೊಬ್ಬರ ಮತ್ತು ಏನು ಮಣ್ಣನ್ನು ಹಾಕಿದರೆ ಖಂಡಿತ ನಿಮಗೆ ರಿಸಲ್ಟ್ ಬರೋದಿಲ್ಲ. ನಿಮ್ಮ ಗಿಡದಲ್ಲಿ ನೆಟ್ಟಂತಹ ನೀರು ನಿಂತರೆ ಅಥವಾ ನೆಟ್ಟಂತಹ ಗಿಡಗಳು ಸರಿಯಾಗಿ ಇಲ್ಲದೇ ಇದ್ದಲ್ಲಿ ಈ ರೀತಿಯ ಸಮಸ್ಯೆ ಕಾಣ್ತದೆ. ಇದು ನನ್ನ ಗಿಡದಲ್ಲಿ, ಈ ಒಂದು ಗಿಡದಲ್ಲಿ ಮಾತ್ರ, ಎಲ್ಲ ಗಿಡದಲ್ಲಿ ಅಲ್ಲ. ಒಂದೊಂದು ಸಲ ನಾವೇನಾಗ್ತದೆ ಅಂತ ಹೇಳಿದರೆ, ಎಲ್ಲ ಗಿಡಗಳನ್ನು ನೆಟ್ಟ ನಂತರ ಅದರ ಜಾಗದಲ್ಲಿ ಇಡುವಾಗ ಸ್ವಲ್ಪ ನಾವು ಎತ್ಕೊಂಡು ಹೋಗೋ ಗಿಡ ಎಲ್ಲ ಆ ಕಡೆ ಈ ಕಡೆ ಆಗ್ತದೆ. ಆವಾಗ ಆ ಹೋಲ್ಗಳಲ್ಲಿ ಹೋಗಿ ಮಣ್ಣು ಹೋಗಿ ಕೂರುವಂಥ ಚಾನ್ಸಸ್ ಕೂಡ ಇರ್ತದೆ. ಅದಕ್ಕೆ ತುಂಬ ನಾವು ಹುಷಾರಾಗಿರಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಏನೋ ನೀರು ನಿಂತು ಈ ರೀತಿ ಗಿಡ ಹಳದಿಯಾಗಿದೆ. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಗಿಡಗಳನ್ನು ರೀಪಾಟ್ ಮಾಡ್ತಾ ಇದ್ದೇನೆ. ಗಿಡದಿಂದ ಏನು ಗ್ರೋ ಬ್ಯಾಗನ್ನು ಅಡ್ಡ ಹಾಕಿ ರೋಲ್ ಮಾಡಿ ಅದರಿಂದ ಗಿಡವನ್ನು ಏನು ನಿಧಾನವಾಗಿ ತೆಗೆದು ಯಾವುದೇ ರೀತಿಯಾಗಿ ಅದರ ಬೇರುಗಳಿಗೆ ಪೆಟ್ಟಾಗದಾಗೆ ಗಿಡಗಳನ್ನು ಆ ಗ್ರೋ ಬ್ಯಾಗಿಂದ ತೆಗೆದು ಬೇರೆ ಗ್ರೋ ಬ್ಯಾಗಿಗೆ ಮಣ್ಣು ಮತ್ತು ಗೊಬ್ಬರವನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿ ಗಿಡವನ್ನು ನೆಟ್ಟು ಅದರ ಮೇಲೆ ಒಂದು ನಮ್ಮ ಕೈಯ ಅರ್ಧ ಮುಷ್ಟಿಯಷ್ಟು ಏನು ಹಿಂಡಿಯನ್ನು ಹಾಕಬೇಕು. ಏನು ಪುಡಿ ಮಾಡಿದ್ದು ನೆಲಕಡಲೆಯ ಹಿಂಡಿಯನ್ನು ಹಾಕಬೇಕು. ಹಾಕಿದ ನಂತರ ಅದರ ಮೇಲೆ ಮಣ್ಣನ್ನು ಮುಚ್ಚಿ, ಸಾರಿ, ಗೊಬ್ಬರವನ್ನು ಹಾಕಿ ಮತ್ತೆ ಒಂದು ಲೇಯರ್ ಮಣ್ಣನ್ನು ಮುಚ್ಚಿ ಬಿಡಬೇಕು. ಇಷ್ಟು ಮಾಡಿದ ನಂತರ ನಾವು 15 ದಿನದವರೆಗೆ ಯಾವುದೇ ಗೊಬ್ಬರ ಆಗಿರ್ಬೋದು, ಸ್ಪ್ರೇಗಳನ್ನು ಹಾಕಬಾರ್ದು, ಕೇವಲ ನೀರು ಮಾತ್ರ ಹಾಕಬೇಕು. ಇಷ್ಟೆಲ್ಲ ಮಾಡಿದ ನಂತರ ನಾವು ಏನು ಮಾಡಬೇಕಂತ ಹೇಳಿದರೆ ಗಿಡಗಳನ್ನು ಟ್ರಿಮ್ ಮಾಡಬೇಕು. ಆದಷ್ಟು ಡೀಪ್ ಟ್ರಿಮ್ ಮಾಡಬೇಕು. ನೋಡಿ, ಫಸ್ಟ್ ಗಿಡ ಸ್ವಲ್ಪ ದೊಡ್ಡದಿತ್ತು, ಇವಾಗ ನೋಡಿ ಬರೀ ಇಷ್ಟೇ ಸಣ್ಣ ಗಿಡ ಆಯಿತು. ಬಟ್ ಕಟ್ ಮಾಡುವಾಗ ನಮಗೆ ಬೇಜಾರಂತ ಅನಿಸ್ತದೆ, ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಮಾಡಲೇಬೇಕು. ಈ ರೀತಿಯಾಗಿ ಮಾಡಿದರೆ ಗಿಡ ಬೇಗನೆ ಚಿಗುರು ಬಂದು ಗಿಡದ ಬೆಳವಣಿಗೆ ಫಾಸ್ಟ್ ಆಗ್ತದೆ. ಅದಕ್ಕೋಸ್ಕರ ಗಿಡಗಳನ್ನು ಟ್ರಿಮ್ ಮಾಡಬೇಕು. ಒಂದು ವೇಳೆ ನೀವು ಗಿಡಗಳನ್ನು ಟ್ರಿಮ್ ಮಾಡದೇ ಇದ್ದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಎಲೆ ಉದುರಬೇಕು, ಏನು ಒಣಗಿದ ಗೆಲ್ಲುಗಳೆಲ್ಲ ಉದುರಬೇಕು, ನಂತರ ಹೊಸ ಚಿಗುರು ಬರಲಿಕ್ಕೆ ತುಂಬಾ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ಹೇಳಿದರೆ, ಒಣಗಿದಂತಹ ಗೆಲ್ಲುಗಳನ್ನು ತೆಗಿಬೇಕು. ಹಾಗೆಯೇ ತುಂಬ ಹಳದಿಯಾಗಿದೆ ನೋಡಿ, ಅಂತಹ ಗೆಲ್ಲುಗಳನ್ನು ಡೀಪಾಗಿ ಟ್ರಿಮ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಸುತ್ತ ಪ್ರತಿಯೊಂದು ಗಿಡದ ಗೆಲ್ಲುಗಳನ್ನು ಕೂಡ ಒಂದು ಎರಡು ಎಲೆ ಬಿಟ್ಟು, ಒಂದು ಎಲೆ ಬಿಟ್ಟು, ಸಾಧ್ಯ ಆದರೆ ಒಂದು ನಾಲ್ಕೈದು ಎಲೆ ಬಿಟ್ಟು ಗಿಡಗಳನ್ನು ಟ್ರಿಮ್ ಮಾಡಿದರೆ ಖಂಡಿತ ನಿಮಗೆ ಸರಿಸುಮಾರು ಒಂದು 20 ದಿನದಲ್ಲಿ ಒಳ್ಳೆ ರಿಸಲ್ಟ್ ಕಾಣ್ತದೆ. ಅಂದರೆ ಗಿಡ ಚೆನ್ನಾಗಿ ಚಿಗುರಿರ್ತದೆ. ಆ ಗಿಡ ಚೆನ್ನಾಗಿ ಚಿಗುರಿಟ್ಟಂತಹ ಗಿಡದಲ್ಲಿ ಮೊಗ್ಗು ಬಂದು ಹೂವಾಗಬೇಕಾದ್ರೆ ಸರಿ ಸುಮಾರು ನಿಮಗೆ ಒಂದು ತಿಂಗಳು ಬೇಕಾಗ್ತದೆ, ಒಂದೂವರೆ ತಿಂಗಳಾದರೂ ಬೇಕಾಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ಹೇಗೆ ಗ್ರೋ ಆಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದರೆ ನೀವು ಹಾಕಿದಂತಹ ಗೊಬ್ಬರದ ಮೇಲೆ ಇರ್ತದೆ. ಹಾಗೆಯೇ ಅದು ಗಿಡ ಎಷ್ಟು ಡ್ಯಾಮೇಜ್ ಆಗಿ ಇರ್ತದೆ ಅಂತ ಗೊತ್ತಿರುವುದಿಲ್ಲಲ್ಲ. ಸ್ವಲ್ಪ ಹಳದಿ ಆಗುವಾಗಲೇ ನೀವು ಈ ರೀತಿಯೆಲ್ಲ ಮೆಥಡನ್ನು ಯೂಸ್ ಮಾಡಿದರೆ ಬೇಗ ಗಿಡ ಬೆಳೀತದೆ, ಏನು ಡೌಟ್ ಇರೋದಿಲ್ಲ. ಹಾಗೆ ಸ್ನೇಹಿತರೆ, ಇದೊಂದು ಆಯ್ತಲ್ಲ. ನೆಕ್ಸ್ಟ್ ಇನ್ನೊಂದೇನಂತ ಹೇಳಿದರೆ, ನೀವು ಗಿಡದಲ್ಲಿ ಏನು ಹಾಕಿದಂತಹ ಗೊಬ್ಬರ ಕಡಿಮೆ ಆದರೂ ಗಿಡದ ಎಲೆಗಳು ಹಳದಿಯಾಗಿ ಎಲೆಗಳೆಲ್ಲ ಉದುರ್ತದೆ. ಇದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಗಿಡದಲ್ಲಿ ಇದ್ದಂತಹ ಮೇಲ್ಭಾಗದ ಮಣ್ಣನ್ನು ತೆಗಿಬೇಕು. ಸರಿ ಸುಮಾರು ನಮಗೆ ಬೇರು ಕಾಣುವವರೆಗೆ ಮಣ್ಣನ್ನು ತೆಗಿಬೇಕು. ತೆಗೆದ ನಂತರ ನಿಮ್ಮ ಗಿಡ ಯಾವ ಏನು ಸಮಯದ ಗಿಡ ಅಂದರೆ 1 ವರ್ಷದ ಗಿಡವ, 1.5 ವರ್ಷದ ಗಿಡವ ಅಥವಾ 1 ವರ್ಷದ ಕೆಳಗಿನ ಗಿಡವ ನೋಡಿಕೊಂಡು ಹಿಂಡಿ ಮತ್ತು ಗೊಬ್ಬರವನ್ನು ಹಾಕಬೇಕು. 1 ವರ್ಷದ ಕೆಳಗಿನ ಗಿಡ ಆದರೆ ನಿಮ್ಮ ಕೈಯ ಅರ್ಧ, ಸಾರಿ ಅರ್ಧ ಅಲ್ಲ, ಒಂದು ಮುಷ್ಟಿ ಹಿಂಡಿಯನ್ನು ಹಾಕಿ, ಪುಡಿ ಮಾಡಿದಂತಹ ನೆಲಕಡಲೆಯ ಒಂದು ಮುಷ್ಟಿ ಹಿಂಡಿಯನ್ನು ಹಾಕಿ. ಹಾಗೆಯೇ 1-1.5 ವರ್ಷ ಮೇಲ್ಪಟ್ಟ ಗಿಡ ಆದರೆ ಸರಿಸುಮಾರು 2 ಮುಷ್ಟಿ ಹಿಂಡಿ ಹಾಕಿದರೂ ಏನು ತೊಂದರೆ ಇಲ್ಲ. ಇದು ನಂದು ಸುಮಾರು ಹತ್ರ ಹತ್ರ 2 ವರ್ಷ ಆದಂತಹ ಗಿಡಗಳು, ಹಾಗಾಗಿ ನಾನು 2 ಮುಷ್ಟಿ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಹಟ್ಟಿ ಗೊಬ್ಬರ ಎಷ್ಟು ಬೇಕಾದರೂ ಹಾಕ್ಬೋದು, ಏನೂ ಸಮಸ್ಯೆ ಇಲ್ಲ. ನಾನಿಲ್ಲಿ ನನ್ನ ಗಿಡಗಳಿಗೆ ಬೇಕಾದಷ್ಟು ಹಾಕಿ ಅದರ ಮೇಲೆ ಮಣ್ಣನ್ನು ಮುಚ್ಚಿ ಕ್ಲೋಸ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆಯೇ ಬಿಡಬಾರ್ದು, ಗಿಡದಲ್ಲಿ ಫಂಗಸ್ ಆಗಿರ್ಬೋದು, ಹುಳಗಳಾಗಿರ್ಬೋದು ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಮಣ್ಣಿನಿಂದ ಮುಚ್ಚಬೇಕು. ಇದು ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಇಷ್ಟು ಮಾಡಿದ ನಂತರ ನಾನು ಆಗ ನಿಮಗೆ ಗಿಡಗಳನ್ನು ಹೇಗೆ ಟ್ರಿಮ್ ಮಾಡಬೇಕು ಅಂತ ಹೇಳಿ ನಾನು ತೋರಿಸಿದ್ದೆ. ಆ ಗಿಡಗಳನ್ನು ನಾವು ಟ್ರಿಮ್ ಮಾಡಬೇಕು. ಆದಷ್ಟು ಗಿಡಗಳನ್ನು ಡೀಪ್ ಟ್ರಿಮ್ ಮಾಡಿ, ಖಂಡಿತ ನಮಗೆ ಒಳ್ಳೆಯ ರಿಸಲ್ಟ್ ಬಂದೇ ಬರ್ತದೆ ಸ್ನೇಹಿತರೆ. ಇಷ್ಟು ಮಾಡಿದರೆ ಸಾಕು, ಕರೆಕ್ಟ್ ನಮಗೆ ಒಂದು 20 ದಿನದಲ್ಲಿ ನಮ್ಮ ಗಿಡದ ಬೆಳವಣಿಗೆ ನಮ್ಮ ಕಣ್ಮುಂದೆ ಕಾಣ್ತದೆ. ನೆಕ್ಸ್ಟ್ ಅದನ್ನು ಏನು ಫಾಸ್ಟಾಗಿ ಗ್ರೋ ಆಗಿ ಮಾಡೋದು ಅದು ನಮ್ಮ ಕೈಯಲ್ಲಿರ್ತದೆ. ಒಳ್ಳೆಯ ಗೊಬ್ಬರ ಹಾಕುವುದಾಗಿರ್ಬೋದು, ಸ್ಪ್ರೇ ಹಾಕುವುದಾಗಿರ್ಬೋದು, ಇದನ್ನೆಲ್ಲ ನಾವು ಮಾಡಬೇಕು. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ತೋರಿಸಿದ್ದೇನೆ. ಇಲ್ಲಿ ನೀವು ಹಟ್ಟಿ ಗೊಬ್ಬರನೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಗಿಡಗಳಿಗೆ ನೀವು ಯಾವ ಗೊಬ್ಬರ ಹಾಕ್ತೀರಿ ನೋಡಿ, ಆ ಗೊಬ್ಬರವನ್ನು ಹಾಕಿ. ಇವಾಗ ಕೆಲವರು ಅನ್ನಪೂರ್ಣ ಆಗಿರ್ಬೋದು, ಪಂಚಮಿ ಆಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಅದನ್ನೆಲ್ಲ ಹಾಕ್ತಾರೆ. ಯಾವುದು ಬೇಕಾದರೂ ಹಾಕ್ಬೋದು. ಆದರೆ ಪಂಚಮಿ, ಅನ್ನಪೂರ್ಣ ಆಗಿರ್ಬೋದು, ಕಾಂಪೋಸ್ಟ್ ಆಗ್ಬೋದು, ಗಿಡಗಳಿಗೆ ಒಂದು ಇಂತಿಷ್ಟೇ ಅಂತ ಹಾಕಬೇಕು. ಗಿಡಗಳಿಗೆ ನಾನು ಆಗ ಹೇಳಿದೆ ನೋಡಿ, ಹಟ್ಟಿ ಗೊಬ್ಬರ ಬೇಕಾದಷ್ಟು ಹಾಕಿದೆ ಅಂತ ಹೇಳಿ. ಕಾಂಪೋಸ್ಟು, ಅನ್ನಪೂರ್ಣ, ಪಂಚಮಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಗೊಬ್ಬರ ಆಗಿರ್ಬೋದು, ನಮಗೆ ಇಷ್ಟ ಬಂದಂತಹ ರೀತಿಯಲ್ಲಿ ಹಾಕಲಿಕ್ಕೆ ಹೋಗಬೇಡಿ, ಖಂಡಿತ ಗಿಡ ಡ್ಯಾಮೇಜ್ ಆಗ್ತದೆ. ಹಟ್ಟಿ ಗೊಬ್ಬರಕ್ಕೆ ಮಾತ್ರ ಇದೊಂದು ಅವಕಾಶ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಬೇಕಾದಷ್ಟು ನನ್ನ ಗಿಡಗಳಿಗೆ ಹಾಕ್ತೇನೆ. ಯಾಕಂತ ಹೇಳಿದರೆ ನೀವು ಎಷ್ಟು ಹಾಕಿದರೂ ಗಿಡಗಳಿಗೆ ಡ್ಯಾಮೇಜ್ ಇಲ್ಲ ಹಟ್ಟಿ ಗೊಬ್ಬರದಲ್ಲಿ. ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ ನಂತರ ನಮ್ಮ ಗಿಡದಲ್ಲಿ ಖಂಡಿತ ಒಳ್ಳೆಯ ರಿಸಲ್ಟ್ ಬರ್ತದೆ. ನಾನು ಆಗ ಹೇಳಿದ ಹಾಗೆಯೇ ಗಿಡಗಳು ಯಾವುದರಿಂದ ಹಳದಿ ಆಗ್ತದೆ, ಹೇಗೆ ಎಲೆ ಉದುರ್ತದೆ ಅಂತ ಹೇಳಿ ಕೂಡ ನಾನು ತಿಳಿಸಿದೆ ಸ್ನೇಹಿತರೆ. ಫಸ್ಟಾಗಿ ನಮ್ಮ ಗಿಡದಲ್ಲಿ ಏನಕ್ಕೆ ಈ ಸಮಸ್ಯೆ ಬಂತು ಅಂತ ಹೇಳಿ ನಾವು ಫೈಂಡ್ ಔಟ್ ಮಾಡಲೇಬೇಕು. ಯಾಕಂತೇಳಿದರೆ ನಾನು ಸುಮಾರು ಎಷ್ಟು ರೀತಿಯಲ್ಲಿ ಗಿಡ ಹಳದಿ ಆಗ್ತದೆ ಅಂತ ತಿಳಿಸಿದೆ. ಒಂದು ರೀತಿಯಲ್ಲಿ ಗಿಡ ಹಳದಿಯಾಗಿ ಅದಕ್ಕೆ ನಾವು ಇನ್ನೊಂದು ರೀತಿಯ ಟ್ರೀಟ್ಮೆಂಟ್ ಮಾಡಿದರೆ ಖಂಡಿತ ನಮಗೆ ಆ ಗಿಡಗಳು ನಮ್ಮ ಕೈ ತಪ್ಪಿ ಹೋಗ್ತದೆ. ಅದಕ್ಕೋಸ್ಕರ ಏನು ಸಮಸ್ಯೆ ಇದೆ ಆ ಗಿಡದಲ್ಲಿ, ಬೇರು ಹೋಗಲಿಕ್ಕೆ ಜಾಗ ಇಲ್ವಾ, ಅಥವಾ ಗೊಬ್ಬರ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ಅಥವಾ ನೀರು ನಿಂತಿದೆಯಾ, ನೀರು ಜಾಸ್ತಿಯಾಗಿ ಕೊಳೆತು ಹಾಗೆ ಆಗಿದೆಯಾ ಅಂತ ಹೇಳಿ ಒಂದು ಸಲ ನೀವು ಅದನ್ನು ಕ್ರಾಸ್ ಚೆಕ್ ಮಾಡಿ ಅದರಲ್ಲಿ ಏನು ಸಮಸ್ಯೆ ಇದೆ ಅದನ್ನು ನೋಡಿ, ಆಮೇಲೆ ಅದಕ್ಕೆ ಏನು ಬೇಕು ನೋಡಿ ಅದನ್ನು ನೀವು ಮಾಡಿದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ಮೇಡಮ್ ನಾವು ಏನು ಮಾಡಬೇಕು, ನಮ್ಮ ಗಿಡ ಹಳದಿ ಆಗಿದೆ, ಎಲೆಲ್ಲ ಉದುರ್ತಾ ಇದೆ, ತುಂಬ ಜನ ಕೇಳ್ತಾಯಿದ್ರು. ಸೊ ನನ್ನ ಗಿಡದಲ್ಲೂ ಕೂಡ ಅಂಥ ಸಮಸ್ಯೆ ಇತ್ತು ಸ್ನೇಹಿತರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಏನು ಈಗ ಇದು ಒಂದು ಸಣ್ಣ ಗಿಡ, ಹಾಗೆ ಇನ್ನೊಂದು ದೊಡ್ಡ ಗಿಡ ಇತ್ತು. ನನಗೆ ಅದು ತುಂಬ ತುಂಬ ದೊಡ್ಡ ಗಿಡ, ತುಂಬ ಹೂವು ಆಗ್ತಾ ಇದ್ದಂತಹ ಗಿಡ ಹಳದಿಯಾಗಿ ಎಲೆ ಉದುರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಇದು ಏನೋ ಗಿಡ ಹೋಯಿತು ಅಂತಲೇ ಅಂದ್ಕೊಂಡೆ. ಮತ್ತೆ ನಾನು ಅದನ್ನು ಏನು ಮಾಡಿದೆ ಅಂತ ಹೇಳಿದರೆ ಇಮಿಡಿಯೇಟಾಗಿ ಗಿಡವನ್ನು ರೀಪೋರ್ಟ್ ಮಾಡಿದೆ. ಫಸ್ಟಾಗಿ ನಂಗೆ ಗೊತ್ತಾಯ್ತದು ಗೊಬ್ಬರ ಕಡಿಮೆ ಆಗಿದೆ ಅಥವಾ ಅದಕ್ಕೆ ಬೇರು ಹೋಗಲಿಕ್ಕೆ ಏನು ಜಾಗ ಸಾಕಾಗ್ತಾ ಇಲ್ಲ, ಎರಡರಲ್ಲಿ ಒಂದು ಅಂತ ಹೇಳಿ ಗೊಬ್ಬರ ಕಡಿಮೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಸೈಡಲ್ಲಿ ನನಗೆ ಮನಸ್ಸಲ್ಲಿ ಆಗ್ತಾ ಇತ್ತು. ಬಟ್ ಯಾಕಂತ ಹೇಳಿದರೆ ನಾನು ಹಾಕ್ತಾ ಇರ್ತೇನಲ್ಲ ಗಿಡಗಳಿಗೆ, ಆದರೂ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನಾವು ಡೈಲಿ ಗಿಡಗಳಿಗೆ ನೀರು ಹಾಕುವಾಗ ಆ ನೀರಿನ ಜೊತೆ ಕರಗಿ ಹೋಗಿ ಕೂಡ ಆ ರೀತಿಯ ಸಮಸ್ಯೆ ಕಾಣಲಿಕ್ಕೂ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಇಮಿಡಿಯೇಟಾಗಿ ಗಿಡವನ್ನು ರೀಪೋರ್ಟ್ ಮಾಡಿದೆ. ರೀಪೋರ್ಟನ್ನು ಮಾಡಿದಾಗ ಸ್ನೇಹಿತರೆ, ನಾನು ಆ ದಿವಸ ವೀಡಿಯೋ ಮಾಡಲಿಲ್ಲ. ಯಾಕಂತ ಹೇಳಿದರೆ ನನಗೆ ಆ ಗಿಡವನ್ನು ನೋಡಿದಾಗ ತುಂಬ ಬೇಜಾರಂತ ಅನಿಸಿತು. ಮತ್ತು ನಾನು ಆ ಒಂದು ಗಿಡದಲ್ಲಿ ಎಕ್ಸ್ಪರಿಮೆಂಟ್ ಮಾಡಿದ ನಂತರ ನೋಡುವ, ಈ ಗಿಡ ಚೆನ್ನಾಗಿ ಬಂದರೆ ವೀಡಿಯೋ ಮಾಡುವ, ನೆಕ್ಸ್ಟ್ ವೀಡಿಯೋ ಮಾಡುವ ಅಂತ ಹೇಳಿ ನಾನು ಆ ವಿಡಿಯೋ ಮಾಡಲಿಲ್ಲ. ಖಂಡಿತ ಸ್ನೇಹಿತರೆ, ಅಂತಹ ಒಂದು ಸಂದರ್ಭ ಬಂದರೆ ಬೇರೆ ಗಿಡದಲ್ಲಿ ನಾನು ನಿಮಗೆ ಖಂಡಿತ ವೀಡಿಯೋ ಮಾಡಿ ತೋರಿಸ್ತೇನೆ. ಪಾಟಲ್ಲಿದ್ದಂತಹ ಗಿಡ ಅದನ್ನು ನಾನು ಏನು ಮಾಡಿದೆ ಅಂತ ಹೇಳಿ ರೋಲ್ ಮಾಡಿ ಮೆಲ್ಲನೆ ತೆಗೆದೆ. ಯಾವುದೇ ರೀತಿಯ ಬೇರುಗಳಿಗಾಗಿರ್ಬೋದು, ಗೆಲ್ಲು ಆಗಿರ್ಬೋದು, ಮೊಗ್ಗುಗಳಿಗಾಗಿರ್ಬೋದು, ಯಾವುದೇ ರೀತಿಯ ಡ್ಯಾಮೇಜ್ ಆಗದೇ ಇದ್ದಾಗೆ ನಾನು ಆ ಪಾಟಿಂದ ರೀಪಾಟ್ ಮಾಡಿದೆ ಸ್ನೇಹಿತರೆ. ಅದು ಎಷ್ಟು ಈಸಿಯಾಗಿ ರೋಲ್ ಮಾಡಿದಾಗ ಬಂತು ಅಂತ ಹೇಳಿದರೆ, ಆ ಪಾಟಲ್ಲಿ ನಾವು ಏನು ಹೋಲ್ ಮುಚ್ಚಲಿಕ್ಕೆ ಕಲ್ಲುಗಳನ್ನೆಲ್ಲ ಹಾಕ್ತೇವೆ, ಇಡ್ತೇವೆ ನೋಡಿ, ಅದು ಬಿಟ್ಟರೆ ಇಡೀ ಸಟ್ಟೆ ಬಂತು ಗಿಡದ ಜೊತೆ. ಮಣ್ಣು ಹೊಯ್ಗೆ ಎಲ್ಲ ಮಿಕ್ಸಾಗಿ ಆ ಬೇರಿಗೆ ಹೋಗಲಿಕ್ಕೆ ಜಾಗ ಇಲ್ಲದೆ ಆ ಗಿಡ ಏನಾಗಿದೆ ಅಂತ ಹೇಳಿದರೆ ಬೆಳವಣಿಗೆ ಅಲ್ಲೇ ಕುಂಠಿತ ಆಗಿ, ಅಂದರೆ ಅದರ ಬೇರುಗಳೆಲ್ಲ ಹೋಗಲಿಕ್ಕೆ ಅದಕ್ಕೆ ಜಾಗ ಇಲ್ಲ ನೋಡಿ, ಹಾಗಾಗಿ ಅದರ ಏನು ಬೆಳವಣಿಗೆ ಕುಂಠಿತ ಆಗಿ ಗಿಡ ಎಲ್ಲ ಹಳದಿಯಾಗಿ ಉದುರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮೊಗ್ಗು ತುಂಬ ಇತ್ತು ಆ ಗಿಡದಲ್ಲಿ. ನಾನೇನು ಮಾಡಿದೆ ಅಂತ ಹೇಳಿದರೆ, ಸಾಫ್ಟಾಗಿ ಗಿಡಗಳನ್ನು ರೋಲ್ ರೋಲ್ ಮಾಡಿ ಏನು ಪಾಟಿಂದ ತೆಗೆದ ನಂತರ ಆ ಗಿಡದಿಂದ ಮಣ್ಣನ್ನು ಬಿಡಿಸ್ಬೇಕಲ್ಲ, ಅಂದರೆ ಆ ಬೇರಲ್ಲಿ ತುಂಬ ಅಂಟಿಕೊಂಡಿತ್ತು. ಆ ಬೇರುಗಳಿಗೆಲ್ಲ ಹೋಗಲಿಕ್ಕೆ ಜಾಗ ಇಲ್ಲದೆ ಆ ಮಣ್ಣನ್ನೆಲ್ಲ ಗಟ್ಟಿಯಾಗಿ ಅಂಟಿಕೊಂಡಿತ್ತು. ಸಾಫ್ಟಾಗಿ ಏನು ಅದರ ಗಿಡದ ಅಡಿಭಾಗ ಉಂಟು, ಮಣ್ಣನ್ನೆಲ್ಲ ಸಾಫ್ಟಾಗಿ ತೆಗೆದೆ. ತೆಗೆದ ನಂತರ ಪಾಟಲ್ಲಿದ್ದಂತಹ ಗಿಡವನ್ನು ನಾನು ಗ್ರೋ ಬ್ಯಾಗಿಗೆ ಹಾಕಿದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದು ಅಂತ ಖಂಡಿತ ತಿಳಿಸ್ತೀನಿ ನಿಮಗೆ. ಅದು ಗಿಡವನ್ನು, ಗಿಡಕ್ಕೆ ಒಂದು ಮಣ್ಣು, ಹೊಸ ಮಣ್ಣು, ಹೊಸ ಗೊಬ್ಬರ ಹಾಕಿ, ಅದಕ್ಕೆ ಬೇಕಾದಷ್ಟು ಏನೆಲ್ಲ ಹಾಕಬೇಕೋ ನೋಡಿ ಅದನ್ನೆಲ್ಲ ಹಾಕಿ ಗಿಡವನ್ನು ನೆಟ್ಟು ಹಾಗೆಯೇ ನಾನು 15 ದಿನ ಬಿಟ್ಟೆ. ಪ್ರತಿನಿತ್ಯದಕ್ಕೆ ಒಂದು ಬಾರಿ ನೀರು ಕೊಟ್ಟು 15 ದಿನ ಬಿಟ್ಟೆ. ಟ್ರಿಮ್ ಎಲ್ಲ ಮಾಡಲಿಕ್ಕೆ ಏನು ಹೋಗಲಿಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಬೇರಿನ ಸಮಸ್ಯೆ ಇದ್ದದ್ದು, ಗಿಡದಲ್ಲಿ ಏನು ಸಮಸ್ಯೆ ಇರಲಿಲ್ಲ. ಹಾಗಾಗಿ ಟ್ರಿಮ್ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಹಾಗೇನೆ ಬಿಟ್ಟೆ. ಯಾಕಂತ ಹೇಳಿದರೆ ಆ ಗಿಡದಲ್ಲಿ ತುಂಬ ಮೊಗ್ಗಿತ್ತು. ಹಾಗಾಗಿ ಸ್ನೇಹಿತರೆ, ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ನನಗೆ ನಂಬಲಿಕ್ಕೇ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಆ ಗಿಡದಲ್ಲಿ ಇದ್ದಂಥ ಹೂವು ಎಲ್ಲ ನನ್ನ ಕೈ ಸೇರಿದೆ ಸ್ನೇಹಿತರೆ. ನನಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದರೆ ಅಷ್ಟು ಇಷ್ಟ ಅಲ್ಲ. ಅದಕ್ಕೆ ನಾನು ಹೇಳಿದ್ದು, ನಮ್ಮ ಗಿಡದಲ್ಲಿ ಏನು ಸಮಸ್ಯೆ ಇದೆ ಅದನ್ನು ನಾವು ಫಸ್ಟಾಗಿ ನಾವು ನೋಡ್ಕೊಳ್ಬೇಕು. ನಾನು ಆಗ ಹೇಳಿದಾಗೇ ಸುಮಾರು ರೀತಿಯ ಸಮಸ್ಯೆ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಅಂತ ಹೇಳಿದರೆ ಖಂಡಿತವಾಗಿ ಹೇಳ್ತೇನೆ, ಈಸಿ ಆದಂತಹ ಮಾತು ಅಲ್ವೇ ಅಲ್ಲ, ತುಂಬಾ ಕಷ್ಟ ಇದೆ. ಹಾಗೆಯೇ ತುಂಬ ಖುಷಿ ಕೂಡ ಇದೆ. ಕಷ್ಟ ಅಂತ ಹೇಳಿದರೆ ಅದರಲ್ಲಿ ಬರುವಂಥ ಸಮಸ್ಯೆ ಯಾವುದರಿಂದ ಬರ್ತದೆ ಅಂತ ಅದನ್ನು ನಾವು ಕಂಡು ಹಿಡಿಯುವಷ್ಟು ಜಿಪುಣನಾಗಿರಬೇಕು ಸ್ನೇಹಿತರೆ ನಾವು. ಯಾಕಂತ ಹೇಳಿದರೆ ಇಲ್ಲದಿದ್ರಲ್ಲಿ ನಾವು ಸ್ವಲ್ಪ ನಮಗೆ ಸಮಸ್ಯೆ ಆಗ್ತದೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಗಿಡ ಹಳದಿ ಆಯಿತು, ಎಲೆ ಉದುರಿತು ಅಂತ ಹೇಳಿ ಅದಕ್ಕೊಂದು ಬೇರೆ ಗೊಬ್ಬರ ತರೋದು, ಅದಕ್ಕೊಂದಷ್ಟು ಹಣ ಖರ್ಚು ಮಾಡೋದು, ಅದಕ್ಕೆ ಬೇರೆ ಬೇರೆ ಸ್ಪ್ರೇಗಳನ್ನು ಹಾಕೋದು, ಅದಕ್ಕೇ ಸಪ್ರೇಟ್ ಆದಂತಹ ಒಂದು ಆರೈಕೆ ಮಾಡೋದು ಬೇಡ ಸ್ನೇಹಿತರೆ. ಆರೈಕೆ ಮಾಡಿದರೂ ಪರವಾಗಿಲ್ಲ, ಅದಕ್ಕೆ ದುಂದು ವೆಚ್ಚವನ್ನು ಮಾಡಿ ಕೆಮಿಕಲ್ಗಳನ್ನು ಸ್ಪ್ರೇ ಮಾಡೋದಾಗಿರ್ಬೋದು, ಗೊಬ್ಬರಗಳನ್ನು ಹಾಕ್ಬೋದು, ಇಂಥದ್ದನ್ನೆಲ್ಲ ಮಾಡಬೇಡಿ, ಅದೆಲ್ಲ ವೇಸ್ಟ್. ಅದಕ್ಕಿಂತ ಈ ಮೆಥಡನ್ನು ಒಮ್ಮೆ ನೀವು ಫಾಲೋ ಮಾಡಿ ನೋಡಿ, ನಿಮಗೆ ಆ ರೀತಿ ಆದರೆ ಒಮ್ಮೆ ನಿಮ್ಮ ಒಂದು ಗಿಡವನ್ನು ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ನಾನು ಮೊದಲೇ ಹೇಳ್ತೇನೆ, ಯಾವುದರಿಂದ ಗಿಡ ಹಳದಿಯಾಗಿದೆ ಅಂತ ಹೇಳಿ, ನಿಮ್ಮ ಗಿಡದಲ್ಲಿ ಏನಕ್ಕೆ ಆ ರೀತಿ ಸಮಸ್ಯೆ ಬಂತು ಅಂತ ಹೇಳಿ ನೀವೇ ಕಂಡು ಹಿಡಿದು ಅದಕ್ಕೊಂದು ನೀವು ಏನು ಒಂದು ಏನು ಹೇಳ್ತಾರೆ, ಅದಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ದಾರಿಯನ್ನು ಹುಡುಕಬೇಕು. ನಾನೀಗ ಏನು ಹೇಳಿದೆ ನೋಡಿ, ಎರಡು ರೀತಿದು ಹೇಳಿ ತೋರಿಸಿದೆ ನಿಮಗೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡಬೇಕು. ನೀವು ಗೊಬ್ಬರ ಕಡಿಮೆ ಆಗಿದೆ ಅನ್ನೋ ಹಾಗಿದ್ರೆ ಮಾತ್ರ ನೀವು ಮಣ್ಣನ್ನು ತೆಗೆದು ಹಿಂಡಿ ಹಾಕಿ ಗೊಬ್ಬರ ಹಾಕಿ ಅದರ ಮೇಲೆ ಮಣ್ಣನ್ನು ಮುಚ್ಚಿ ಗಿಡಗಳನ್ನು ಟ್ರಿಮ್ ಮಾಡೋದು. ಅದು ಬಿಟ್ಟು ಬೇರೆ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೆಲ್ಲ ನೀವು ರೀಪೋಟಿ ನಿಮಗೆ ಮೇನ್ ರೀಪೋರ್ಟ್ ಮಾಡಲೇಬೇಕು ಆ್ಯಸ್ ಎ ಕಂಪಲ್ಸರಿ ಸ್ನೇಹಿತರೆ. ರೀಪೋರ್ಟ್ ಮಾಡಿ ಗಿಡಗಳನ್ನು ಟ್ರಿಮ್ ಮಾಡಿ ಅದಕ್ಕೊಂದು ಒಳ್ಳೆ ಗೊಬ್ಬರ ಹಾಕಿದರೆ ಖಂಡಿತ ನಿಮಗೇನು ಗೊತ್ತಾ, ಒಳ್ಳೆ ರಿಸಲ್ಟ್ ಸಿಗ್ತದೆ. ಹಾಗೆಯೇ ಗಿಡದ ಬೆಳವಣಿಗೆ ಕೂಡ ಬೇಗನೆ ಬರ್ತದೆ, ಗಿಡ ಖಂಡಿತ ನಮ್ಮ ಕೈ ಸೇರ್ತದೆ, ಅದರಲ್ಲಿ ಯಾವುದೇ ಡೌಟ್ ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮಗೆ ಇದೆಲ್ಲ ಸಮಸ್ಯೆ ಎಲ್ಲ ಬರ್ತಾ ಇರ್ತದೆ, ಇದನ್ನೆಲ್ಲ ನಾವು ಫೇಸ್ ಮಾಡ್ತಾ ಹೋದರೆ ಖಂಡಿತ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಹಾಗೆಯೇ ಸ್ನೇಹಿತರೆ, ಬಿಸಿಲು ಜಾಸ್ತಿ ಆದರೂ ಗಿಡ ಹಳದಿ ಆಗ್ತದೆ ಅಂತ ಆಗ ನಾನು ಹೇಳಿದೆ. ಅದಕ್ಕೇನು ಮಾಡಬೇಕಂತ ಹೇಳಿದರೆ, ಒಂದು ವೇಳೆ ಎಲ್ಲ ಹಾಕಿ ಎಲ್ಲ ಸರಿ ಇದೆ, ತುಂಬ ಬಿಸಿಲಿದೆ ಅಲ್ಲ, ಎಲ್ಲ ಗಿಡಗಳಿಗೂ ಬಿಸಿಲು ಬಿದ್ದಷ್ಟು ಒಳ್ಳೆಯದು. ಹಾಗೂ ನಿಮಗೆ ಬಿಸಿಲಿನ ಸಮಸ್ಯೆದಿಂದ ಹಾಗೆ ಆಗ್ತಾ ಇದೆ ಅನ್ನೋ ಹಾಗಿದ್ರೆ ದಿನದಲ್ಲಿ 2 ಬಾರಿ ಗಿಡಗಳಿಗೆ ನೀರನ್ನು ಹಾಕಿ ಖಂಡಿತ ಒಳ್ಳೆ ರಿಸಲ್ಟ್ ಬರ್ತದೆ, ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದರೆ ಗಿಡಗಳಿಗೆ ಬಿಸಿಲು ಬಿದ್ದಷ್ಟು ತುಂಬ ಒಳ್ಳೆಯದು. ಆದರೆ ಬಿಸಿಲು ಜಾಸ್ತಿ ಆಗಿ ಎಲೆ ಹಳದಿ ಆಗಬಹುದು, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು. ಆದರೆ ಎಲೆಗಳೆಲ್ಲ ಉದುರುವಷ್ಟು ಬಿಸಿಲಿನಿಂದ ಎಲೆ ಎಲ್ಲ ಉದುರಲಿಕ್ಕೆ ಹೋಗೋದಿಲ್ಲ. ಅದು ಏನೋ ನಮ್ಮ ಗಿಡದಿಂದ ಸಮಸ್ಯೆ ಇದ್ದಿದ್ರಿಂದನೇ ಎಲೆಗಳೆಲ್ಲ ಉದುರಲಿಕ್ಕೆ ಸ್ಟಾರ್ಟ್ ಆಗೋದು. ಅದರಿಂದ ಯಾವುದು ನಮ್ಮ ಗಿಡದಲ್ಲಿ ಇದ್ದಂತಹ ಸಮಸ್ಯೆಯನ್ನು ನಾವೇ ಫೈಂಡ್ ಔಟ್ ಮಾಡಿ ಗಿಡಗಳಿಗೆ ಬೇಕಾದಂತಹ ಗೊಬ್ಬರ ಅಥವಾ ರೀಪಾಟನ್ನು ಗೊಬ್ಬರ ಹಾಕಿ ಅಥವಾ ರೀಪಾಟ್ ಮಾಡಿ ಗಿಡವನ್ನು ಉಳಿಸಿ ಅಂತ ಹೇಳ್ತೇನೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ. ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.